Kannadiga channel Y ಟಿಯಿಂದ doctor S S Tallur ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಮಾಡ್ತಿರ್ತಕ್ಕಂಥ ಸಂಚಿಕೆ ಅದ್ಭುತವಾದ ಸಂಚಿಕೆ ಅಂತಲೇ ನಾನು ಭಾವಿಸ್ತೀನಿ. ಯಾಕಂದರೆ ಈಗ ತಾನೇ ನನಗೆ ಆ ಸುದ್ದಿ ಬಂದು ಇದನ್ನು ನನ್ನ ವೀಕ್ಷಕರಿಗೆ ಹಾಗೂ ಸಂಬಂಧಪಟ್ಟವರು ಕೂಡ ಅರ್ಥ ಮಾಡ್ಕೋಬೋದು, ಅವರಿಗೂ ಕೂಡ ಈ ಸ ಸುದ್ದಿ ತಿಳಿಬೋದು ಅನ್ನುವಂಥ ಒಂದು ಉದ್ದೇಶದಿಂದ ಈ ಸಂಚಿಕೆಯಲ್ಲಿ ನಾನು ಒಂದು ಒಂದು ಒಳ್ಳೆಯ ವಿಷಯವನ್ನೇ ತಂದಿದ್ದೇನೆ ಅಂತಲೇ ಹೇಳ್ಬೋದು. ಯಾಕಂದ್ರೆ ಇದು ಯಾವಾಗಲೂ ಕೂಡ ಸತ್ಯಕ್ಕೆ ಸಮೀಪ ಇರ್ತಕ್ಕಂಥದ್ದನ್ನೇ ಇರ್ತೈತಿ ಅನ್ನುವಂಥ ಒಂದು ದಿಟ್ಟ ನಿಲುವಿನಿಂದ ನಾನು ಈ ಸಂಚಿಕೆಯನ್ನು ಮಾಡ್ತಾ ಇದ್ದೇನೆ. ಯಾಕಂದರೆ ಅವರು ನಿಜಕ್ಕೂ ಕೂಡ ನಮ್ಮ ನಾಡು ಕಂಡ ಅಪರೂಪದ ರಾಜಕಾರಣಿ. ರಾಜಕಾರಣಿ ಅನ್ನೋದಕ್ಕಷ್ಟೇ ಅಲ್ಲ, ಅವರು ಸುಮಾರು ಮೂವತ್ತು ವರ್ಷಗಳ ಕಾಲ ಬೆಳಗಾವಿಯ ಕಾರ್ಪೊರೇಷನಿನ ಸ ಮೆಂಬರಾಗಿದ್ದರು, ಜೊತೆಗೆ ಮೇಯರ್ ಆಗಿದ್ದರು. ಸತತವಾಗಿ ಎರಡು ಸಲ ಆಯ್ಕೆ ಆಗಿ ಬಂದು ಶಾಸಕರು ಕೂಡ ಆಗಿದ್ದರು. ಅಂಥವರು ಅದೇನೋ ಒಂದು ಅವರದೇ ಆದಂಥ ಪಕ್ಷದ ಒಂದು ಸ್ವಹಿತಾಸಕ್ತಿ ಉಳ್ಳಂಥ ಜನರು ಇವರಿಗೆ ಟಿಕೆಟು ತಪ್ಪಿಸಿ ಇವರನ್ನು ಪಕ್ಷ ಬಿಡುವಂತೆಯೇ ಮಾಡಿದರು. ಆದರೂ ಕೂಡ ಇವರು ಜನಮಾನಸದಲ್ಲಿ ಆ ಕ್ಷೇತ್ರದಲ್ಲಿ ಇವರು ಯಾವತ್ತೂ ಕೂಡ ಜನಾನುರಾಗಿಗಳಾಗಿಯೇ ಇರ್ತಾರೆ, ಜನಾನುರಾಗಿಗಳಾಗಿಯೇ ಇದ್ದಾರೆ ಅನ್ನುವಂಥ ಪರಿಪಾಠವೂ ಕೂಡ ಆ ಭಾಗದಲ್ಲಿ ಜನರಿಗೆ ಇದೆ. ಅದನ್ನು ಕೂಡ ನಾನು ಹಲವಾರು ಸಲ ಮತದಾರರನ್ನು, ಸಾರ್ವಜನಿಕರನ್ನು ವಿಚಾರಿಸಿದಾಗ ಒಳ್ಳೆಯ ವ್ಯಕ್ತಿ, ಒಳ್ಳೆಯ ಶಾಸಕರಾಗಿದ್ದರು, ಒಳ್ಳೆಯ ಕಾರ್ಪೊರೇಟ್ರಾಗಿದ್ದರು, ಒಳ್ಳೆಯ ಮೇಯರ್ ಆಗಿದ್ದರು. ಹಾಗೂ ಅವರು ಯಾವಾಗಲೂ ಕೂಡ ಬಡವರ ಪರವಾಗಿ ಧ್ವನಿ ಎತ್ತುವಂಥ, ಬಡವರ ಪರವಾಗಿ ಕೆಲಸವನ್ನು ಮಾಡುವಂಥ ಒಬ್ಬ ಒಳ್ಳೆಯ ಶಾಸಕರಾಗಿದ್ದರು ಅನ್ನುವಂಥ ಒಂದು ಒಳ್ಳೆಯ ಅಭಿಪ್ರಾಯವನ್ನೇ ಹೊಂದಿದ್ದಾರೆ, ಈಗಲೂ ಕೂಡ ಹೊಂದಿದ್ದಾರೆ. ಯಾಕಂದರೆ ಸುಮಾರು ಒಂದು ಹದಿನೈದು ವರ್ಷಗಳ ಹಿಂದೆ ಇವರು ಶಾಸಕರಾಗಿದ್ದರು. ಆದರೂ ಕೂಡ ಇವತ್ತಿನವರೆಗೂ ಕೂಡ ಇವರು ಆ ಜನರ ಮನಸ್ಸಿನಲ್ಲಿ ಇದ್ದಾರೆ ಅಂದರೆ ಇವರು ಯಾವ ರೀತಿ ಕೆಲಸ ಕಾರ್ಯಗಳನ್ನು ಮಾಡಿರಬೇಕು ಮತ್ತು ಅವರ ಮ ಕೆಲಸಗಳು ಇವತ್ತು ಕೂಡ ಮಾತಾಡ್ತಾ ಇವೆ, ಜನರ ಬಾಯಲ್ಲಿ ಬರ್ತಾ ಇವೆ ಅನ್ನೋದನ್ನು ಕೇಳಿದರೂ ಕೇಳಿದರೆ ಎಲ್ಲರಿಗೂ ಕೂಡ ಆಶ್ಚರ್ಯ ಆಗುವಂಥ ಒಂದು ಸಂಗತಿ. ಇಂಥ ಶಾಸಕರು ಈಗ ಮತ್ತೆ ಅವರು ಕಾಂಗ್ರೆಸ್ ಪಕ್ಷದಲ್ಲಿಯೇ ಇದ್ದಾರೆ. ಕಳೆದ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಅವರು ಟಿಕೆಟಿಗಾಗಿ ಅರ್ಜಿ ಸಲ್ಲಿಸಿದರೂ ಕೂಡ ಅಲ್ಲಿ ಇರ್ತಕ್ಕಂಥ ಕೆಲವು ನಾಯಕರು ಹಿರಿತನದ ಆಧಾರದ ಮೇಲೆ ಇವರಿಗೆ ಮಂತ್ರಿಗಿರಿ ಸಿಗಬಹುದೇನೋ ಅನ್ನುವಂಥ ಒಂದು ಉದ್ದೇಶದಿಂದ ಇವರಿಗೆ ಟಿಪಿ ಟಿಕೆಟನ್ನು ತಪ್ಪಿಸಿದರು ಅನ್ನುವಂಥ ಒಂದು ಗುರುತರ ಆಪಾದನೆಯೂ ಕೂಡ ಆ ಪಕ್ಷದ ಮೇಲೆ ಇದೆ. ಆದರೂ ಕೂಡ ಅವರು ಪಕ್ಷಕ್ಕೆ ನಿಷ್ಠರಾಗಿ ಸೇವೆ ಸಲ್ಲಿಸ್ತಾನೇ ಬಂದಿದ್ದಾರೆ. ಅದು ಕೂಡ ಸಾರ್ವಜನಿಕರ ಸಾರ್ವಜನಿಕರಿಗೆ ತಿಳಿದಿರ್ತಕ್ಕಂಥ ವಿಷಯ. ಮತ್ತು ಅವರಿಗೆ ಎಲ್ಲ ಜಾತಿ ಜನಾಂಗಗಳು ಕೂಡ ಅವರ ಪರವಾಗಿಯೇ ಇವೆ ಅನ್ನುವ ಒಂದು ಸತ್ಯ ಅವಲೋಕನೆಯನ್ನು ಮಾಡಿದರೆ ಎಲ್ಲರಿಗೂ ಗೊತ್ತಾಗುತ್ತೆ. ಹೀಗಿರುವಾಗ ಆ ಒಬ್ಬ ವ್ಯಕ್ತಿಯ, ಆ ಒಬ್ಬ ಮಾಜಿ ಶಾಸಕರ ಒಂದು ಈಗಿನ ಸನ್ನಿವೇಶದಲ್ಲಿ ಅವರನ್ನು ಯಾವ ರೀತಿ ಅವರು ಮುಂದೆ ಫಿನಿಕ್ಸ್ ಪಕ್ಷಿಯಂತೆ ಬರ್ತಾರೆ ಅನ್ನೋದು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದರೆ ನನಗೆ ಈಗ ತಾನೇ ಬಂದಂಥ ಸುದ್ದಿಯನ್ನು ಈ ಸಂದರ್ಭದಲ್ಲಿ ನಾನು ವ್ಯಕ್ತಪಡಿಸಲಿಕ್ಕೆ ಇಚ್ಛೆ ವ್ಯಕ್ತಪಟ್ಟಿದ್ದೇನೆ. ಜೊತೆಗೆ kannadiga channel Y T ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು. kannadiga channel Y ಟಿಗೆ ಇಲ್ಲಿಯವರೆಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ನೀವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಒತ್ತಿರಿ, ಆಮೇಲೆ ನಿಮ್ಮ ಕಮೆಂಟನ್ನು ಕೂಡ kannadiga channel Y ಟಿಯ ಜೊತೆಗೆ ಹಂಚ್ಕೊಳ್ತೀರಾ ಅನ್ನುವಂಥ ಒಂದು ಭಾವನೆಯಿಂದ ನನ್ನ ಈ ಸಂಚಿಕೆಯನ್ನು ನಾನು ಮುಂದುವರಿಸಲಿಕ್ಕೆ ಹೊರಟಿದ್ದೇನೆ. ಆ ಒಬ್ಬ ವ್ಯಕ್ತಿ, ಆ ಒಬ್ಬ ಮಾಜಿ ಶಾಸಕ ಯಾರಂದರೆ ಅವರೇ ಬೆಳಗಾವಿ, ಅಖಂಡ ಬೆಳಗಾವಿ. ಬೆಳಗಾವಿ ಈಗ ಎರಡು ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿವೆ. ಇದಕ್ಕಿಂತ ಪೂರ್ವದಲ್ಲಿ ಅದು ಬೆಳ ಇಡೀ ಬೆಳಗಾವಿಯೇ ಒಳಗೊಂಡಂತೆ ಒಂದೇ ಒಂದು ಕ್ಷೇತ್ರ ವಿಧಾನಸಭಾ ಕ್ಷೇತ್ರವಾಗಿತ್ತು. ಆ ಇಡೀ ಬೆಳಗಾವಿಗೇ ಸತತವಾಗಿ ಕಾಂಗ್ರೆಸ್ ಪಕ್ಷದಿಂದ ಎರಡು ಸಲ ಸತತವಾಗಿ ಆರಿಸಿ ಬಂದಂಥ ಜನಪ್ರಿಯ ಶಾಸಕರು ರಮೇಶ್ ಕುಡಚಿ. ರಮೇಶ್ ಕುಡಚಿ ಅವರು ಯಾವಾಗಲೂ ಕೂಡ ಬಡವರ ಜೊತೆಗಿರ್ತಾರೆ, ಆಮೇಲೆ ಕೂಲಿ ಕಾರ್ಮಿಕರ ಜೊತೆಗಿರ್ತಾರೆ. ಅವರು ಎಲ್ಲರನ್ನೂ ಕೂಡ ಸಮಭಾವದಿಂದ, ಸಮ ದೃಷ್ಟಿಯಿಂದ ನೋಡ್ತಾರೆ. ಅವರು ಕೆಲಸ ಕಾರ್ಯಗಳು ಗಳನ್ನು ಮಾಡಿಕೊಡ್ತಾರೆ ಅನ್ನುವಂಥ ಭಾವನೆಯು ಕೂಡ ಬೆಳಗಾವಿಗರಲ್ಲಿ ಈಗಲೂ ಕೂಡ ಇದೆ. ಇವರನ್ನು ಯಾವತ್ತೂ ಕೂಡ ಇಲ್ಲಿಯ ಜನರು, ಅವರು ಮರಾಠಿಗರೇ ಆಗಿರಲಿ, ಕನ್ನಡಿಗರೇ ಆಗಿರಲಿ, ಮುಸ್ಲಿಮರೇ ಆಗಿರಲಿ, ಯಾವುದೇ ಜಾತಿ ಧರ್ಮದವರೇ ಆಗಿರಲಿ, ಎಲ್ಲರೂ ಕೂಡ ಒಕ್ಕೊರಲಿನಿಂದ ಬೆಂಬಲಿಸುವಂಥ ಒಬ್ಬ ಏಕೈಕ ಬೆಳಗಾವಿಯ ನಾಯಕ ಅಂತಂದರೆ ಅದೇ ಅದು ರಮೇಶ್ ಕುಡಚಿ ಅಂತ ಹೇಳಿದರೆ ಅದರಲ್ಲಿ ಅತಿಶಯೋಕ್ತಿ ಏನೂ ಆಗಲಾರದು. ಹೀಗಿರುವಾಗ ಈಗ ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದರೂ ಕೂಡ ಅವರಿಗೆ ವಿಧಾನಸಭಾ ಚುನಾವಣೆಯಲ್ಲಿ ಟಿಕೆಟ್ ತಪ್ಪಿದರೂ ಕೂಡ ಈಗ ಅವರು ಪಕ್ಷದಲ್ಲಿಯೇ ಇದ್ದಾರೆ. ಆದರೂ ಕೂಡ ಆ ಪಕ್ಷದಲ್ಲಿ ಅವರಿಗೆ ಲೋಕಸಭಾ ಟಿಕೆಟ್ ಸಿಗುವಂಥ, ಕಾಂಗ್ರೆಸ್ ಪಕ್ಷದಿಂದ ಸಿಗುವಂಥ ಚಾನ್ಸು ತುಂಬ ಕಡಿಮೆ. ಆಮೇಲೆ ಅವರನ್ನು ಹೇಗಾದರೂ ಮಾಡಿ ಹೇಗಾದರೂ ಮಾಡಿ ಭಾರತೀಯ ಜನತಾ ಪಕ್ಷಕ್ಕೆ ಕರೆ ಕರೆತಂದು ಅವರಿಗೆ ನಾವು ಟಿಕೆಟ್ ನೀಡಿದ್ದೇನೆ ಅಂತಂದ್ರೆ ನಮ್ಮ ಒಂದು ಸೀಟು ಇಲ್ಲಿ ಬರೋದು ಗ್ಯಾರಂಟಿ ಅನ್ನುವಂಥ ಒಂದು ಮನಸ್ಥಿತಿಯಲ್ಲಿ ಬಿ ಜೆ ಪಿಗರು ಕೂಡ ಇದ್ದಾರೆ. ಯಾಕಂದ್ರೆ ರಮೇಶ್ ಕುಡಚಿ ಅವರು ಮೂಲತಃ ಕುರುಬ ಜನಾಂಗಕ್ಕೆ ಸೇರಿದಂಥ ಒಬ್ಬ ನಾಯಕ. ಜೊತೆಗೆ ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಎರಡನೆಯ ಅತಿ ದೊಡ್ಡ ಜನಸಂಖ್ಯೆ ಹೊಂದಿರತಕ್ಕಂಥ ಕುರುಬ ಸಮುದಾಯದ ನಾಯಕ. ಜೊತೆಗೆ ಎಲ್ಲರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗುವಂಥ ಒಬ್ಬ ನಾಯಕ. ಬೆಳಗಾವಿಯಲ್ಲಿ ನಾನು ನಿಂತರೆ ಬೆಳಗಾವಿಯಲ್ಲಿಯೇ ನಾನು ಮೂರುವರೆಯಿಂದ ನಾಲ್ಕೂವರೆ ಲಕ್ಷ ಮತಗಳನ್ನು ಪಡೆಯಬಲ್ಲೆ ಅನ್ನುವಂಥ ಒಂದು ಆತ್ಮವಿಶ್ವಾಸವನ್ನು ಕೂಡ ಹೊಂದಿರತಕ್ಕಂಥ ಒಬ್ಬ ಜನಪ್ರಿಯ ವ್ಯಕ್ತಿ. ಹೀಗಿರುವಾಗ ಈಗ ಸುಮಾರು ಒಂದು ಎರಡು ಮೂರು ದಿವಸಗಳ ಹಿಂದೆ ಅವರನ್ನು ಬಿ ಜೆ ಪಿಯವರು ಸಂಪರ್ಕಿಸಿ ಅವರಿಗೆ ಗಾಳ ಹಾಕ್ತಾ ಇದ್ದಾರೆ ಅನ್ನುವಂಥ ಸುದ್ದಿಯೂ ಕೂಡ ಈಗ ತಾನೇ ನನಗೆ ಬಂತು. ಅದು ಎಷ್ಟರ ಮಟ್ಟಿಗೆ ಒಂದು ನಿಖರವಾದ ಸುದ್ದಿ ಅಂತಲೇ ಹೇಳ್ಬೋದು. ಹೀಗಾದರೆ ಹೀಗಾದರೆ ಕಣ್ ನಿಜಕ್ಕೂ ಈ ಒಂದು ಬೆಳಗಾವಿ ಲೋಕಸಭಾ ಮತಕ್ಷೇತ್ರ ಮತ್ತೆ ಬಿ ಜೆ ಪಿಯ ಕೈವಶವಾಗುವುದರಲ್ಲಿ ಯಾವುದೇ ಸಂದೇಹ ಇಲ್ಲ ಅನ್ನುವಂಥ ವಾತಾವರಣವೂ ಕೂಡ ನಿರ್ಮಾಣವಾಗಿದೆ. ಆಮೇಲೆ ಈಗಿರ್ತಕ್ಕಂಥ ಹಾಲಿ ಸಂಸತ್ ಸದಸ್ಯರಾದಂಥ ಮಂಗಳಾ ಅಂಗಡಿಯವರಿಗೂ ಕೂಡ ಈ ಸಲ ಟಿಕೆಟ್ ಸಿಗುವುದು ಅನುಮಾನ ಅನ್ನುವಂಥ ಒಂದು ಉದ್ದೇಶದಿಂದ ರಮೇಶ್ ಕುಡಚಿ ಅವರನ್ನು ಬಿ ಜೆ ಪಿಗರು ಸೆಳೆಯುವತ್ತ, ಬಿ ಜೆ ಪಿಯತ್ತ ಸೆಳೆಯುವತ್ತ ಮನಸ್ಸು ಮಾಡಿದ್ದಾರೆ. ಈಗ ಬಿ ಜೆ ಪಿಯ ಚಿತ್ತ ರಮೇಶ್ ಕುಡಚಿ ಅತ್ತ ಅನ್ನುವಂಥ ಗುಲ್ಲು ಕೂಡ ಬೆಳಗಾವಿಗರಲ್ಲಿ, ಬೆಳಗಾವಿ ಲೋಕಸಭಾ ಮತಕ್ಷೇತ್ರದಲ್ಲಿ ಹಬ್ಬಿರ್ತಕ್ಕಂಥ ಒಂದು ಸತ್ಯ ಘಟನೆ. ಇದನ್ನು ಎಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಕಾಂಗ್ರೆಸ್ ಪಕ್ಷದ ನಾಯಕರು ಹಾಗೂ ಜಿಲ್ಲಾ ಉಸ್ತುವಾರಿಗಳು ಆಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿಯವರು ಜೊತೆಗೆ ಮುಖ್ಯಮಂತ್ರಿಗಳು ಕೂಡ ಶೆಫರ್ಡ್ ಇಂಡಿಯಾ ಅನ್ನುವಂಥ ಒಂದು ಕಾರ್ಯಕ್ರಮದಲ್ಲಿ, ಬೆಳಗಾವಿಯಲ್ಲಿ ನಡೆದಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಒಂದು ಕ್ಷೇತ್ರವನ್ನು, ಬೆಳಗಾವಿ ಜಿಲ್ಲೆಯ ಒಂದು ಕ್ಷೇತ್ರವನ್ನು ಕುರುಬರಿಗೆ ಕೊಡ್ತೀವಿ, ಆಮೇಲೆ ಇನ್ನೊಂದು ಕ್ಷೇತ್ರವನ್ನು ಲಿಂಗಾಯತರಿಗೆ ಕೊಡ್ತೀವಿ ಅನ್ನುವಂಥ ಆಶ್ವಾಸನೆಯನ್ನು ಕೂಡ ಆ ಸಭೆಯ ಸಂದರ್ಭದಲ್ಲಿಯೇ ಅವರು ಪ್ರಕಟಪಡಿಸಿದರು. ಹೀಗಿರುವಾಗ ಚಿಕ್ಕೋಡಿಗಿಂತ ಬೆಳಗಾವಿ ಜಿಲ್ ಲೋಕಸಭಾ ಮತಕ್ಷೇತ್ರ ಕುರುಬರ ಒಂದು ಬಾಹುಳ್ಯ ಇರತಕ್ಕಂಥ ಒಂದು ದೊಡ್ಡ ಕ್ಷೇತ್ರ. ಜೊತೆಗೆ ಎಲ್ಲ ಜಾತಿ ಜನಾಂಗಗಳನ್ನು ಒಗ್ಗೂಡಿ ಒಗ್ಗೂಡಿಸಿಕೊಂಡು ಹೋಗುವಂಥ ರಮೇಶ್ ಜಾರಕಿಹೊಳಿ ಅವರಿಗೆ ಕಾಂಗ್ರೆಸ್ ಪಕ್ಷವೇ ಕೊಡಲಿ ಅಥವಾ ಬಿ ಜೆ ಪಿ ಪಕ್ಷವೇ ಟಿಕೆಟ್ ಕೊಡಲಿ, ಯಾವುದೇ ಪಕ್ಷ ಕೊಟ್ಟರೂ ಕೂಡ ಸಲೀಸಾಗಿ ಈ ಕ್ಷೇತ್ರ ಆ ಪಕ್ಷದ ಕೈವಶವಾಗುವುದರಲ್ಲಿ ಯಾವುದೇ ಸಂದೇಹ ಇಲ್ಲ ಅನ್ನೋ ಅನ್ನುವಂಥ ವಾತಾವರಣವೂ ಕೂಡ ಈಗ ಇದೆ. ಆಮೇಲೆ ಈಗಿನ ಪ್ರಸ್ತುತ ವಾತಾವರಣದಲ್ಲಿ ಹೇಳಬೇಕಂದ್ರೆ ಕಾಂಗ್ರೆಸ್ ಪಕ್ಷದಿಂದ ರಮೇಶ್ ಕುಡಚಿ ಅವರಿಗೆ ಟಿಕೆಟ್ ಕೊಡುವಂಥ ಯಾವುದೇ ಸಾಧ್ಯತೆಗಳು ಕೂಡ ಇಲ್ಲ. ಹಾಗಿರುವಾಗ ಅವರು ಈ ಒಂದು ತಪ್ಪನ್ನು ಸರಿಪಡಿಸಿಕೊಂಡರೆ ಖಂಡಿತ ಈ ಸ್ಥಳ ಕಾಂಗ್ರೆಸ್ನತ್ತ ಈ ಕ್ಷೇತ್ರ ವಾಲ್ತತಿ, ಜಯ ಜಯಭೇರಿ ಬಾರಿಸ್ತತಿ ಅನ್ನುವಂಥ ವಾತಾವರಣವೂ ಕೂಡ ಕ್ಷೇತ್ರದಲ್ಲಿ ಇದೆ. ಜೊತೆಗೆ ಈ ಒಂದು ಲೋಕಸಭಾ ಕ್ಷೇತ್ರವನ್ನು ಸಾರಾ ಸಗಟಾಗಿ ನಾವು ಯಾವುದೇ ಪರಿಸ್ಥಿತಿಯಿಂದ ಗೆಲ್ಲಬೇಕು ಅಂದರೆ ಬಿ ಜೆ ಪಿಗೆ ಪಕ್ಷದಲ್ಲಿ ಅಂಥ ಘಟಾನುಘಟಿಗಳ ನಾಯಕರೆನ್ನಿಸ್ಕೊಂಡವರು ಈ ಸದ್ಯ ಯಾರೂ ಇಲ್ಲ. ಸಾಕಷ್ಟು ಜನ ಇದ್ದರೂ ಕೂಡ ಅವರು ಜನಪ್ರಿಯತೆಯನ್ನು ಹೊಂದಿಲ್ಲ. ಹೀಗಿರುವಾಗ ಜನಪ್ರಿಯತೆಯ ತುತ್ತ ತುದಿಗೆ ಏರಿರ್ತಕ್ಕಂಥ ರಮೇಶ್ ಕುಡಚಿಯವರಿಗೆ ಅಕಸ್ಮಾತ್ ಅವರು ಬಿ ಜೆ ಪಿಗೆ ಕರೆತರುವಲ್ಲಿ ಯಶಸ್ವಿ ಆದರೆ, ಇವರಿಗೆ ಟಿಕೆಟ್ ನೀಡಿದರೆ ಈ ಸಲ ಖಂಡಿತ ಈ ಕ್ಷೇತ್ರ ಬಿ ಜೆ ಪಿ ಪಾಲಾಗುವುದರಲ್ಲಿ ಯಾವುದೇ ಸಂದೇಹ ಇಲ್ಲ ಅನ್ನುವಂಥ ವಾತಾವರಣ ಈ ಬೆಳಗಾವಿಗರಲ್ಲಿ, ಬೆಳಗಾವಿ ಲೋಕಸಭಾ ಮತಕ್ಷೇತ್ರದಲ್ಲಿ ಸಂಚಲನವನ್ನೇ ಉಂಟು ಮಾಡಿದೆ ಅನ್ನುವಂಥ ಸತ್ಯ ವರದಿಯನ್ನು kannadiga channel yt ಮುಖಾಂತರ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ.
ಹೀಗಿರುವಾಗ ಯಾರು ಯಾವ ಒಂದು ದೃಢ ನಿರ್ಧಾರವನ್ನು, ಒಂದು ಒಳ್ಳೆಯ ನಿರ್ಧಾರವನ್ನು ಕೈಗೊಂಡು ಇವರಿಗೆ ಯಾವುದೇ ಪಕ್ಷ, ಬಿ ಜೆ ಪಿಯ ಪಕ್ಷವೇ ಆಗಿರಲಿ, ಕಾಂಗ್ರೆಸ್ ಪಕ್ಷವೇ ಆಗಿರಲಿ, ಯಾವುದೇ ಪಕ್ಷ ಇವತ್ತು ಗೆಲ್ಲುವ ಕುದುರೆಯತ್ತ ನೋಡುವಂಥ ಒಂದು ಮನಸ್ಥಿತಿ ಇರುವಾಗ ರಮೇಶ್ ಕುಡಚಿ ನಿಶ್ಚಿತವಾಗಿ ಗೆಲ್ಲುವ ಕುದುರೆ ಅಂತಲೇ kannadiga channel yt ಮುಖಾಂತರ ಹೇಳಬಲ್ಲೆ. ಯಾಕಂದರೆ ವಾತಾವರಣವೇ ಆಗಿದೆ. ಹೀಗಿರುವಾಗ ಈ ಒಂದು ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದವರು ಕೂಡ ಇವರಿಗೆ ಅಷ್ಟೊಂದು ತಾತ್ಸಾರವನ್ನು ಮಾಡಬಾರ್ದು. ಯಾಕಂದರೆ ಲೋಕಸಭೆಗೆ ಇವರಿಗೆ ಟಿಕೆಟ್ ಕೊಟ್ಟದ್ದೇ ಆತಂದರೆ ಕುರುಬರಿಗೆ ಟಿಕೆಟ್ ನೀಡುವುದೇ ನಿಮಗೆ ಒಂದು ಒಳ್ಳೆಯ ಒಂದು ಉದ್ದೇಶವಾಗಿದ್ದರೆ ಬೆಳಗಾವಿ ಲೋಕಸಭಾ ಮತಕ್ಷೇತ್ರಕ್ಕೆ ರಮೇಶ್ ಕುಡಚಿ ಅವರಿಗೆ ನೀವು ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ ನೀಡಿರಿ. ಆವಾಗ ನೋಡಿರಿ ಯಾವ ರೀತಿ ಗೆಲುವು ನಿಮ್ಮ ಒಂದು ಕೈವಶವಾಗುವುದು ಅನ್ನುವಂಥ ಸಾಂದರ್ಭಿಕ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಕಾಂಗ್ರೆಸ್ ಪಕ್ಷದ ನಾಯಕರಿಗೆ ಹೇಳಲಿಕ್ಕೆ ಬಯಸ್ತೀನಿ. ಜೊತೆಗೆ ಕಾಂಗ್ರೆಸ್ ಪಕ್ಷದಲ್ಲಿ ಟಿಕೆಟ್ ಸಿಗದೇ ಇದ್ದರೆ ಯಾವುದೇ ಪರಿಸ್ಥಿತಿಯಿಂದಲಾದರೂ ಕೂಡ ಬಿ ಜೆ ಪಿಗೆ ರಮೇಶ್ ಕುಡಚಿ ಅವರನ್ನು ಕರೆದು ತಂದು ಟಿಕೆಟ್ ನೀಡಿದ್ದೇನೆ ಅಂತಂದರೆ ರಮೇಶ್ ಕುಡಚಿ ಖಂಡಿತವಾಗಿ ಜಯಭೇರಿ ಬಾರಿಸ್ತಾರೆ. ಅವರು ಲೋಕಸಭಾ ಸದಸ್ಯರಾಗಿ ಲೋಕಸಭಾ ಮತಕ್ಷೇತ್ರಕ್ಕೆ, ಬೆಳಗಾವಿ ಲೋಕಸಭಾ ಮತಕ್ಷೇತ್ರಕ್ಕೆ ತನ್ನದೇ ಆದಂಥ ಕೊಡುಗೆಯನ್ನು, ಘನತೆಯನ್ನು ತರಬಲ್ಲಂಥ ಒಬ್ಬ ಧೀಮಂತ ನಾಯಕ ರಮೇಶ್ ಕುಡಚಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.